ಸುಮಾರು ಎರಡೂವರೆ ವರ್ಷ ಆಯಿತು ನನ್ನ ಎರಡನೇ ಅವಧಿಯ ಎಮ್ ಎಲ್ ಎ ಚುನಾವಣೆ ಆಗಿ. ಚುನಾವಣೆ ಆದ ಸಂದರ್ಭದಲ್ಲಿ ನನ್ನ ಮೇಲೆ ಸ್ವತಂತ್ರ ಅಭ್ಯರ್ಥಿ ಕೌಂಟಿಂಗ್ ಮೇಲೆ ಅನುಮಾನಪಟ್ಟು ಹೈಕೋರ್ಟ್ಗೆ ದಾವೆ ಹೋಗಿದ್ರು. ಹೈಕೋರ್ಟಲ್ಲಿ ಕೌಂಟಿಂಗ್ ಆಗಿರೋದು ಸರಿಯಿಲ್ಲ, ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಹೋಗಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಸುಮಾರು ಸಭೆಗಳಲ್ಲಿ ಮತ್ತೆ ನಿಮಗೆ ಕೂಡ ಹೇಳಿದ್ದೀನಿ, ರೀಕೌಂಟಿಂಗ್ಗೆ ನಾನು ಸ್ವಾಗತ ಮಾಡ್ತೇನೆ, ರೀಕೌಂಟಿಂಗ್ ಕೊಟ್ಟರೆ ಮತ್ತೆ ಇನ್ನೂ ಒಂದು ಸಲ ರೀಕೌಂಟಿಂಗ್ ಆಗಲಿ, ನಾನು ರೀಕೌಂಟಿಂಗ್ ಮೇಲೆ ಅಪೀಲ್ ಹೋಗೋದಿಲ್ಲ ಅಂತ ನಾನು ಸುಮಾರು ಸಭೆಗಳಲ್ಲಿ ಕೂಡ ಹೇಳಿದ್ದೀನಿ. ಇವತ್ತು ಕೂಡ ಅದಕ್ಕೆ ಬದ್ಧವಾಗಿದ್ದೀನಿ. ಆದರೆ ಇವತ್ತು ಅಪೀಲ್ ಯಾಕೆ ಹೋಗ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೂ ಕೂಡ ನಾನು ಉತ್ತರ ಕೊಡ್ತೀನಿ ನಿಮಗೆ. ಇವತ್ತು ಕೋರ್ಟು ಏನ್ ರೀಕೌಂಟಿಂಗ್ ಜೊತೆಗೆ ಚುನಾವಣೆಯ ಪ್ರಕ್ರಿಯೆಯನ್ನ ಅಸಿಂಧುಪಡಿಸಿದೆ, ಶಾಸಕರನ್ನು ಕೂಡ ಅಸಿಂಧು ಅಸಿಂಧಪಡಿಸಿದ್ದಾರೆ. ಅದಾದ ಮೇಲೆ ನಮ್ಮ ಅಪೀಲಿಗೆ ಮೂವತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ, ಅಸಿಂಧು ಮತ್ತೆ ರೀಕೌಂಟಿಂಗ್. ಅಪೀಲ್ ಕೂಡ ಮೂವತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ. ಅಸಿಂಧು ಬಂದಿದ್ದರಿಂದ ನಾನು ಅಪೀಲ್ ಹೋಗ್ಬೇಕಾಗಿದೆ. ಅಸಿಂಧು ಮಾಡಿದ ಮೇಲೆ, ಚುನಾವಣೆ ಪ್ರಕ್ರಿಯೆಯನ್ನ ಕ್ವಾಶ್ ಮಾಡಿದ ಮೇಲೆ ರೀಕೌಂಟಿಂಗ್ ಯಾಕೆ ಬೇಕಾಗಿತ್ತು? ಚುನಾವಣೆಗೆ ಹೋಗ್ಬೇಕಾಗಿತ್ತು. ಚುನಾವಣೆ ಪ್ರಕ್ರಿಯೆನೇ ಕ್ವಾಶ್ ಮಾಡಿದ್ರೆ ಚುನಾವಣೆ ಘೋಷಣೆ ಮಾಡಬೇಕು, ಚುನಾವಣೆ ಮಾಡಿ ಬನ್ನಿ ಅಂತ. ಅದು ಬಿಟ್ಟು ಮತ್ತೆ ರೀಕೌಂಟಿಂಗ್ ಮಾಡಿ ಅಂತಾರೆ. ಅದರಿಂದ ನಾನು ಏನು ಚುನಾವಣೆ ಪ್ರಕ್ರಿಯೆಗೆ ಅಸಿಂಧು ಅಂತ ಮಾಡಿದ್ದಾರೆ, ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾ ಇದ್ದೀನಿ. ರೀಕೌಂಟಿಂಗ್ ಅಂತ ಕೊಟ್ಟಿದ್ದಿದ್ರೆ ನಾನು ರೆಡಿ ಇದ್ದೆ. ಕೌಂಟಿಂಗ್ ಅಲ್ಲಿ ನಾವು ಯಾರು ಏನೂ ಮಾಡಿಲ್ಲ. ಅವತ್ತು ನಾನು ಶಾಸಕನೇ ಇರಬಹುದು, ಸರ್ಕಾರ ನಂದಲ್ಲ, ನಿಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ, ನಿಮ್ಮ ಮಂತ್ರಿಗಳು, ನಿಮ್ಮ ಎಂ ಪಿ, ನಿಮ್ಮ ಅಧಿಕಾರಿಗಳು. ನಾನು ಮನೆಯಲ್ಲಿ ಆರಾಮಾಗಿ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ನೀವೇ ಬಂದು ನಿಮ್ಮ ಎಂ ಪಿ, ನೀವು ಎಲ್ಲ ಇಲ್ಲಿ ಕಾವಲು ಇತ್ಕೊಂಡು ಕೌಂಟಿಂಗ್ ಮಾಡಿಸಿದರು. ಹೌದು, ಇನ್ನೂರ ನಲವತ್ತೆಂಟು ಟೋಟಲ್ ಡಿಕ್ಲೇರ್ ಮಾಡಿದರು.
ಡಿಕ್ಲೇರ್ ಆದ್ಮೇಲೆ ಇನ್ನೂರ ನಲವತ್ತೆಂಟು ಟೋಟಲ್ ಡಿಕ್ಲೇರ್ ಆಗಿದೆ ಅಂದಮೇಲೆ ನಾನು ಮನೆಯಿಂದ ಕೌಂಟಿಂಗ್ ಹಾಲ್ಗೆ ಬಂದೆ. ಕೌಂಟಿಂಗ್ ಹಾಲ್ ಬಂದ ಮೇಲೆ ಇವರು ತಕರಾರು ಕೊಡ್ತಾ ಇದ್ರು. ಕೊಟ್ಟ ಮೇಲೆ ಅಧಿಕಾರಿಗಳು ವಿ ವಿ ಪ್ಯಾಟನ್ನ ಕೌಂಟಿಂಗ್ ಮಾಡೋದಕ್ಕೆ ಲ್ಯಾಟ್ರಿ ಎತ್ಸಂಥದ್ದು ಐದು ವಿ ವಿ ಪ್ಯಾಟನ್ನ ಕೌಂಟಿಂಗ್ ಮಾಡೋದು ಅಂತೇಳಿ ಅವರು ಪ್ರೊಸೀಜರಲ್ಲಿ ಏನಿತ್ತು ಅದರ ಪ್ರಕಾರ ಆ ಕ್ಯಾಂಡಿಡೇಟ್ ಅಲ್ಲಿ ಸೋತಿದ್ದ ಕ್ಯಾಂಡಿಡೇಟ್ ಅಲ್ಲಿ ಮಂಜುನಾಥ್ ಗೌಡ್ರ ಕೈಲೆ ಐದು ವಿ ವಿ ಪ್ಯಾಟನ್ನ ಲ್ಯಾಟ್ರಿ ಎತ್ತಾರೆ. ಅವ್ರು ಯಾವ ಲ್ಯಾಟ್ರಿ ಎತ್ತು ಕೊಡ್ತಾರೋ ಅದನ್ನ ಕೌಂಟ್ ಮಾಡಿದ್ರೆ ಈಕ್ವಲ್ ಬರ್ತದೆ, ಸರಿ ಬರ್ತದೆ. ಇದಾದ್ಮೇಲೆ ಘೋಷಣೆ ಮಾಡ್ತಾರೆ, ನಂಜೇಗೌಡರು ಗೆದ್ದಿದ್ದಾರೆ ಅಂತ ಘೋಷಣೆ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಇವತ್ತು ಮತ ಕಳ್ಳತನ ಅಂತ ನನಗೆ ಒಂದು ಬೇಜಾರಾಗ್ಬಿಟ್ಟಿರೋದೇನೆಂದ್ರೆ, ರೀಕೌಂಟಿಂಗ್ ಬೇಕಾಗಿತ್ತು. ರೀಕೌಂಟಿಂಗ್ ಆಗ್ಬಿಟ್ಟಿದ್ರೆ ನಾನೇ ಆ ಮನುಷ್ಯನ ಬಂಗಾರ ಹೊಸಕೋಟೆಯಿಂದ ಕರ್ಕೊಂಬಂದು ಎಮ್ ಎಲ್ ಎ ಮಾಡಿದ್ದೆ. ಅವತ್ತು ನಾನು ಎಮ್ ಎಲ್ ಎ ಆಗ್ಬೋದಾಗಿತ್ತು, ಮೂರನೇ ಸಾರಿ ಎಮ್ ಎಲ್ ಎ ಆಗ್ಬಿಡ್ತಾ ಇದ್ದೆ ಅವತ್ತೇನಾದ್ರೂ. ಕೆಲವು ನಾಯಕರಲ್ಲಿ ಮಾತು ಕೇಳಿದ್ದಿದ್ರೆ ನಾನು ನಾನೇ ಕರ್ಕೊಂಬಂದು ಎರಡು ಸಾರಿ ಸೋಲ್ಸಿದ್ದೆ. ಇನ್ನು ಎರಡೂವರೆ ವರ್ಷಕ್ಕೆ ಎಲೆಕ್ಷನ್ ಬರ್ತಾ ಇತ್ತು. ಆದರೆ ರೀಕೌಂಟಿಂಗ್ ಆಗಿದ್ದಿದ್ರೆ ಮೂರನೇ ಸೋಲು ಕೂಡ ಆಗ್ತಾ ಇತ್ತು. ಒಂದು ಸಿಂಗಲ್ ವೋಟ್ ಏನೂ ಆಗಿಲ್ಲ. ಯಾವ ರೀತಿ ಮಾತಾಡ್ತಾರೆ ಇವ್ರು, ಹುಚ್ಚಿಡಿದು ಬಿಟ್ಟಿದೆ ಅವರಿಗೆ. ಆಕಸ್ಮಿಕವಾಗಿ ಮಾಲೂರು ಕರ್ಕೊಂಡ್ ಬಂದ್ಬಿಟ್ವಿ, ಒಳ್ಳೆ ಅವಕಾಶ ಸಿಕ್ತು. ಕೃಷ್ಣ ಶೆಟ್ಟಿ ಬಿ ಫಾರಂ ಸಿಕ್ಲಿಲ್ಲ, ಬಿಜೆಪಿ ಅಭ್ಯರ್ಥಿ ಇಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾನೆ ಕರ್ಕೊಂಬಂದು ಯಾರನ್ನೋ ಬೆಂಗಳೂರಿಂದ ಹಾಕಿದ್ವು, ನಮಗ್ ಸಿಕ್ತು ಜೆ ಡಿ ಎಸ್ ಕ್ಯಾಂಡಿಡೇಟ್ ಅಂತ ನಾವೇನ್ ಮಾಡ್ಕೊಂಡಿದ್ವಿ ಮಂಜುನಾಥ್ ಗೌಡ್ರನ್ನ, ನಮಗ್ ವಾಟ ಸಿಕ್ತು, ನಾವು ಎಮ್ ಎಲ್ ಎ ಮಾಡ್ಬಿಟ್ವಿ. ನಾವು ನೀವು ಹೊಸಕೋಟೆ ತಾಲೂಕಲ್ಲಿ ಅವ್ರ ಜೀವನದಲ್ಲಿ ಎಮ್ ಎಲ್ ಎ ಆಗಕ್ಕಾಗಲ್ಲ, ಅರ್ಜಿ ಕೂಡ ಹಾಕಕ್ಕಾಗಲ್ಲ. ಅವ್ರು ಅಂದ್ಕೊಂಡಿರ್ಬೋದು ಮತ್ತೆ ಮಾಲೂರು ತಾಲೂಕಲ್ಲಿ ಎಮ್ ಎಲ್ ಎ ಆಗ್ಬಿಡ್ಬೋದು, ಇಲ್ಲ ಕೋರ್ಟ್ ಮುಖಾಂತರ ಏನೋ ಮಾಡ್ಬಿಡ್ಬೋದು ಅಂತ. ಕೋರ್ಟ್ ರೀಕೌಂಟಿಂಗ್ ಆಗಿದೆ, ಸ್ವಾಗತ ಮಾಡಿ ರೀಕೌಂಟಿಂಗ್ ಹೋಗ್ತಾ ಇದ್ದೆ. ಇಲ್ಲ ಮೂರನೇ ಸಾರಿ ಎಲೆಕ್ಷನ್ ಬಂದಿದ್ದು, ಮೂರನೇ ಸಾರಿ ಎಲೆಕ್ಷನ್ ಮಾಡೋಕ್ಕೂ ರೆಡಿ ಇದ್ದೀವಿ ನಮ್ಮ ತಾಲೂಕಿನ ಜನತೆ. ಅವ್ರು ಅನ್ಕಂಡಪ್ಪ ಅಂದ್ರೆ ನಾವು ಮಾಡಬಾರ್ದೆಲ್ಲ ಮಾಡೋದು ನಮ್ಗೆ ಗೊತ್ತೇ ಇಲ್ಲ. ಆ ಸಿ ಸಿ ಕ್ಯಾಮ್ರಾ ಫುಟೇಜನ್ನ ಕಳ್ತನ ಮಾಡ್ಬಿಟ್ಟಿದ್ದೇವಂತೆ. ಈ ನಮ್ಗೆ ಈ ಸಂಬಂಧ ಏನಿದೆ ರೀ? ಎಲೆಕ್ಷನ್ ಪ್ರೊಸೀಜರ್ ಸೆಂಟ್ರಲ್ ಇಂದ ಅಬ್ಸರ್ವೇಷನ್ ಇರಲ್ವಾ? ಜಿಲ್ಲಾ ಅಧಿಕಾರಿ ಒಬ್ಬರಲ್ಲ, ಸೆಂಟ್ರಲ್ ಅಬ್ಸರ್ವೇಷನ್ ಇರ್ತದೆ, ಜಿಲ್ಲಾಧಿಕಾರಿಗಳಿರ್ತಾರೆ, ರಿಟರ್ನಿಂಗ್ ಆಫೀಸರ್ ಇರ್ತಾರೆ, ಎಷ್ಟು ಜನ ಇರ್ತಾರೆ ಇದಕ್ಕೆ? ಏನ್ ನನಗೆ ಮಾಮನ ಬಾಮೈಕ್ಲ ನನ್ನ ಸಂಬಂಧಿಕರ ಅವರೆಲ್ಲ?
ಕೆಲವು ಅಧಿಕಾರಿಗಳನ್ನ ಬುಟ್ಟಿಗೆ ಹಾಕೊಂಡಿದ್ರಿ.
ಅದೇ ನನ್ನ ಸಂಬಂಧಿಕರ ಅವರು ಇಲ್ಲ ಇಲ್ಲಿ ಕಾವಲು ಕಾತ್ಕೊಂಡಿದ್ದು ಅಡ್ಜಸ್ಟ್ ಮಾಡ್ರಪ್ಪ ಅಡ್ಜಸ್ಟ್ ಮಾಡ್ರಪ್ಪ ಅಂತ ಬೆಳಗಿಂದ ಕಾತ್ಕೊಂಡಿದ್ದ ನಾನು. ಏನೇನೂ ಇಲ್ಲಪ್ಪ, ಎಲೆಕ್ಷನ್ ಆಗಿದೆ, ಡಿಕ್ಲೇರ್ ಆಗಿದೆ, ಇವಾಗ ಬಾಧೆ ಆಗ್ಬಿಟ್ಟಿದೆ ಅವರಿಗೆ, ಇಕ್ಕಟ್ಟಾಗಿದೆ.
ಸ್ವತಂತ್ರ
ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್ ಮೇಲೆ ನನಗೆ ನ್ಯಾಯದ ನ್ಯಾಯದ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯ ಇವರು ಕ್ವಾಶ್ ಮಾಡಿರೋ ಸರಿ ಇದೆಯಾ, ಅಸಿಂಧು ಮಾಡಿರೋ ಸರಿ ಇದೆಯಾ ನ್ಯಾಯಾಲಯ ಹೇಳಿ. ಇಲ್ಲ ಕೌಂಟಿಂಗ್ ಮಾಡಬೇಕು ಅಂತ ಹೇಳ್ತದ ನ್ಯಾಯಾಲಯ ಹೇಳಿ ಹೇಳಿ ನಾನು ಸ್ವಾಗತ ಮಾಡ್ತೇನೆ. ಅಲ್ಲಿವರೆಗೂ ಕೂಡ ಮತ್ತೆ ನಾನು ಇನ್ನೇನು ಬೇರೆ ಮಾತಾಡೋದಿಲ್ಲ. ನಾನು ಕೋರ್ಟ್ಗೆ ಹೋಗೋ ಭ್ರಮೆನೇ ಇರಲಿಲ್ಲ, ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ. ಅಸಿಂಧು ಅಸಿಂಧು ಅಂತ ಬಂದಿರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾನು ಬರೀ ಅಸಿಂಧು ಮೇಲೆ ಹೋಗೋಕ್ಕಾಗಲ್ಲ, ಈ ಆದೇಶದ ಮೇಲೆ ಹೋಗ್ತೇನೆ. ಆದೇಶ ಮೇಲೆ ಹೋದಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಅಸಿಂಧು ಮಾಡಿದ್ರೆ ಸರಿ ಇದೆಯಾ ಅಲ್ಲ ಅಂತ ಹೇಳ್ತದೆ, ಇಲ್ಲಿ ಎರಡೂ ಮಾಡಿರೋ ಸರಿ ಇಲ್ಲ ಅಂತ ಹೇಳ್ತದೆ. ನ್ಯಾಯಾಲಯ ಏನ್ ತೀರ್ಪು ತೀರ್ಪು ಕೊಡ್ತದೋ ಅದಕ್ಕೆ ನಾನು ಬದ್ಧವಾಗಿರ್ತೇನೆ.
ಅವ್ರು ಹೇಳಿದ್ದು ಮೂವತ್ತು ದಿವಸ ನಂತರ ಮೂವತ್ತು ದಿನಗಳು ನೀವು ತಡೆಯಾಜ್ಞೆ ತಂದಿದ್ದೀವಿ.
ಸರ್, ರೀಕೌಂಟಿಂಗ್ ಆಯಿತು ಅಂತಂದ್ರೆ
ಬಟ್ ಅವರು ಮಂಜುನಾಥ್ ಗೌಡ ಹೇಳ್ತಿದ್ದಾರೆ, ಇವತ್ತಿಂದಲೇ ಮಾಲೂರಿಗೆ ಶಾಸಕ ಇಲ್ಲ, ತಬ್ಬಲಿ ಆಗಿದೆ ಅಂತ ಒಂದು ಮಾತು.
ಮಾಲೂರು ತಾಲೂಕು ತಬ್ಬಿಲಿ ಅಲ್ಲ, ಮಾಲೂರು ತಾಲೂಕು ತಬ್ಬಿಲಿ ಆಗಿಲ್ಲ. ಮಾಲೂರು ತಾಲೂಕು ಕೋರ್ಟ್ ಆದೇಶ ಇದ್ರು ಕೂಡ ಇವತ್ತು ತಬ್ಲಿ ಕೋರ್ಟ್ ಕೋರ್ಟ್ ನ್ಯಾಯಾಲಯ ಮಾಡಿಲ್ಲ, ತಬ್ಲಿ ಮಾಡಿಲ್ಲ. ಮೂವತ್ತು ದಿನ ಟೈಮ್ ಕೊಟ್ಟಿದಾರಲ್ಲ, ಮೂವತ್ತು ದಿನ ಕೂಡ ಅಪೀಲಿಗೆ ಅವಕಾಶ ಕೊಟ್ಟಿದಾರಲ್ಲ, ಶಾಸಕನಾಗಿ ಮುಂದುವರ್ಬೋದು ಅಂತ ಇದೆ ಅಲ್ಲ, ತಬ್ಲಿ ಹೆಂಗಾಗ್ತದೆ? ಇವ್ರು ಭ್ರಮೆ ಆಗ್ಬಿಟ್ಟದೆ, ಇವ್ರಿಗೆ ತಬ್ಲಿ ಆಗ್ಬಿಟ್ಟದೆ, ಇನ್ನೇನು ಮಾಜಿ ಶಾಸಕರಾಗ್ಬಿಟ್ಟದೆ. ಮಾಜಿ ಶಾಸಕ ಅನ್ನೋದು ಎಲ್ಲಿ ಕೊಟ್ಟಿದ್ದಾರೆ? ಕೋರ್ಟ್ ಆದೇಶ ಮೂವತ್ತು ದಿನ ಆದೇಶಕ್ಕೆ ತಡೆ ಆಗಲು ಕೊಟ್ಟಿದೆ, ಅಪೀಲ್ಗೂ ಅವಕಾಶ ಮಾಡಿಕೊಟ್ಟಿದೆ.
ಸರ್ ರೀಕೌಂಟಿಂಗ್ ಆಯಿತು ಅಂತಂದ್ರೆ
ಸರ್, ಮೂರು ಮೂರು ಆದೇಶ ಕೊಟ್ಟಿದ್ರು ಸರ್. ಒಂದು ಅಧಿಕಾರಿಗಳ ವಿರುದ್ಧ, ಜಿಲ್ಲಾಧಿಕಾರಿಗಳ ವಿರುದ್ಧ ಕ್ರಮ, ಮತ್ತೆ ಹಸಿಂದು, ಮತ್ತೆ ಮರು ಎಣಿಕೆ, ಮೂರಕ್ಕೂ ಸ್ಟೇ ಹೋಗುತ್ತಾ?
ಅಲ್ಲ, ಪ್ರಕ್ರಿಯೆನೇ ಸ್ಟೈಕ್ ಹೋಗೋದು ನಾವು ಅಧಿಕಾರಿಗಳಿಗೆ ಅಂತಲ್ಲ ನಾನು ಹೇಳೋದು.
ಈಗ
ನಿನ್ನೆ ಜಡ್ಜ್ಮೆಂಟ್ ಏನ್ ಬಂದಿದೆ, ಆ ಜಡ್ಜ್ಮೆಂಟ್ ಅಲ್ಲಿ ಒಂದು ವಿಷಯಕ್ಕೆ ನಾನು ವಿರೋಧ ಇದೆ. ವಿರೋಧ ಅಂದ್ರೆ ವಿರೋಧ ಕೋರ್ಟ್ ಆದೇಶಕ್ಕೆ ಇರೋದಲ್ಲ. ಒಂದು ವಿಷಯ ಏನು ಅಸಿಂಧು ಅಂತ ಏನ್ ಬಂದಿದೆ ಅದರ ಮೇಲೆ ನಾನು ಕೋರ್ಟ್ಗೆ ಹೋಗ್ತೀನಿ. ಸುಪ್ರೀಂ ಕೋರ್ಟ್ ಏನ್ ತೀರ್ಮಾನ ತಗೊಂಡ್ರು ಸ್ವಾಗತ ಮಾಡ್ತೀನಿ.
ಸರ್, ರೀಕೌಂಟಿಂಗ್ ಆಯಿತು ಅಂದರೆ ಮುನ್ನೂರು ಓಟಲ್ಲಿ ಗೆಲ್ತೀನಿ ಅಂತ ಅವರು ಹೇಳ್ತಾ ಇದ್ದಾರೆ.
ಸೆವೆಂಟೀನ್ ಸೆವೆಂಟೀನ್ ಎ ಫಾರಂಗಳು.
ಆ
ರೀಕೌಂಟಿಂಗ್ ಆದರೆ ಮುನ್ನೂರು ಓಟಲ್ಲಿ ನಾನು ಗೆಲ್ತಾ ಗೆಲ್ತೀನಿ ಖಂಡಿತ ಅಂತ ಒಂದು ವಿಶ್ವಾಸ ಹೇಳಿದ್ದಾರೆ.
ರಘು, ನಿನ್ಗೊಂದು ಚಾಲೆಂಜ್ ಮಾಡ್ತೀನಿ, ತುಂಬಾ ಹತ್ರವಾಗಿದ್ದೆ ನೀನು, ರೆಕಾರ್ಡ್ ಮಾಡ್ಕೋ. ಈ ರಾಜಕಾರಣ ಎಂಬತ್ತಾರಲ್ಲಿ ಪ್ರಾರಂಭ ಮಾಡಿದೆ ನಾನು. ಮಂಡಲ ಪಂಚಾಯತ್ ಇಪ್ಪತ್ತೆರಡು ವರ್ಷಕ್ಕೆ ಪ್ರಾರಂಭ ಮಾಡಿದ್ದು. ಇವತ್ತುವರೆಗೂ ಮಾಲೂರು ತಾಲೂಕಿನ ಜನ ನನಗೆಲ್ಲ ಅವಕಾಶ ಮಾಡಿಕೊಟ್ಟಾರೆ. ಮಂಡಲ ಪಂಚಾಯತ್, ಗ್ರಾಮ panchayat, P L D bank, taluk panchayat, ಜಿಲ್ಲಾ ಪಂಚಾಯತ್, ಮೂರು ಸಾರಿ ಮಿಲ್ಕಿಯವನ. ಎಂಬತ್ತಾರರಿಂದ ಇವತ್ತುವರೆಗೂ ಗ್ರಾಮ ಪಂಚಾಯತಿ ನಮ್ಮ ಮನೇಲಿ ಇವತ್ತು ಇದ್ದಾರೆ. ನಾನು ಎರಡು ಸಾರಿ ಎಮ್ ಎಲ್ ಎ ಆದ್ರೂ ಕೂಡ ನಮ್ಮೂರಲ್ಲಿ ಅರ್ಜಿ ಹಾಕಲ್ಲ, ನಮ್ಮ ಮನೆಯಲ್ಲಿ ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕ್ಲಿಲ್ಲ ಅಂದ್ರೆ ಎಂಬತ್ತಾರರಿಂದ ಇವತ್ತುವರೆಗೂ ಇದೆ. ಅರ್ಥ ಆಯ್ತಾ? ಈ ರಾಜಕಾರಣ ನಿವೃತ್ತಿ ಆಗ್ಬಿಟ್ಟು ಇವನೇನ ಗೆದ್ದು ಬಿಟ್ರೆ, ಕೌಂಟಿಂಗ್ ಬಂದ್ರೆ ಏನಪ್ಪಾ ರಾಜಕಾರಣ ಬಿಟ್ಬಿಡ್ತೀವಿ ಸಾಕಲ್ಲ. ಒಬ್ಬ ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವನು ನಂಜೇಗೌಡ. ನನ್ನ ಜನ ಇಲ್ಲಿಂದ ಇಲ್ಲಿಕ್ವರೆಗೂ ಅವಕಾಶ ಕೊಟ್ರೆ ಹಣೆ ಬರಿದ್ರೆ ಮಂತ್ರಿ ಆಗ್ತೀನಿ, ಇಲ್ಲ ಹಣೆ ಬರಿಲ್ದ್ರೆ ಏನು ಇಲ್ದ್ರ ಮಾಜಿಯಾಗಿ ಮನೇಲಿ ಇರ್ತೀನಿ. ಏನಪ್ಪಾ ನಾನು ಚಾಲೆಂಜ್ ಮಾಡ್ತೀನಿ. ಕೌಂಟಿಂಗ್ ಅಂತ ಬಂದಿದ್ದಿದ್ರೆ ನಾನು ಇವತ್ತು ಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಕ್ ಹೋಗ್ತಾ ಇರ್ಲಿಲ್ಲ, ಅಪೀಲ್ ಹೋಗ್ತಾ ಇರ್ಲಿಲ್ಲ.
ಸರ್, ಮುಖ್ಯಮಂತ್ರಿ ಕಾರ್ಯಕ್ರಮ ಬೇರೆ ಇದೆ, ಸಾವಿರಾರು ಕೋಟಿ ಅನುದಾನ ಬರ್ತಾ ಇದೆ, ಇವಾಗ ಹಿಂಗಾಗಿದೆಯಲ್ಲ ಸರ್?
ಅದಕ್ಕೂ ಇದಕ್ಕೆ ಸಂಬಂಧ ಏನಿದೆ? ಮುಖ್ಯಮಂತ್ರಿ ಪ್ರೋಗ್ರಾಮ್ ಮುಂದಿನ ತಿಂಗಳು ಮೂವತ್ತೊಂದನೇ ತಾರೀಕಿದೆ. ಸುಮಾರು ಎರಡೂವರೆ ಸಾವಿರ ಕೋಟಿ ಡೆವಲಪ್ಮೆಂಟ್ಸ್ ಗುದ್ಲಿ ಪೂಜೆ ಮತ್ತು ಉದ್ಘಾಟನೆಗಳಿದೆ. ಇದು ಕೋರ್ಟ್ ಆದೇಶ ಆಗಿದೆ. ಮತ್ತೆ ಅಪೀಲಿಗೆ ಮೂವತ್ತು ದಿನ ಟೈಮ್ ಕೊಟ್ಟಿದೆ. ಹಾಲಿ ಶಾಸಕನಿದ್ದೀನಲ್ಲ, ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಟೈಮ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಏನಕ್ಕೂ ಆಗ್ತದೆ ನೋಡ್ತೀವಲ್ಲ. ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ.
ಇದಕ್ಕೆ ಯಾವುದು ಅಡೆತಡೆ ಇಲ್ಲ ಸರ್?
ಅದಕ್ಕೆ ಅದೆಲ್ಲಿ ಅಡೆತಡೆ ಆಗ್ತದೆ? ಅದು ಪಾಡಿಗೆ ಅದು ನಡೀತದೆ.
ಕಾರ್ಯಕ್ರಮ ಹಿಂದೆ ಮುಂದೆ ಏನಾಗಲ್ಲ ಸರ್?
ಅಲ್ಲ ಸರ್, ರಾಜಕಾರಣದಲ್ಲಿ ಇದೊಂದು ನಿಮ್ಗೆ ಹಿನ್ನಡೆ ಅಂತ ಅನ್ಸುತ್ತೆ ಸರ್, ಈ ರೀತಿ ಒಂದು ಆದೇಶ ಬಂದಿರೋದು.
ಇಲ್ಲ, ಹಿನ್ನಡೆ ಅಂತ ಅನ್ಸಲ್ಲ, ಸಿಂಪತಿ ಆಗಿದೆ. ಮಾಲೂರು ತಾಲೂಕಲ್ಲಿ ರಾತ್ರಿ ಆಗ್ಲಿ ಇದ್ದು ಹೋಗ್ತಲ್ಲ ತಾಲೂಕಿನ ಜನ, ನನ್ನ ಅಭಿಮಾನಿಗಳು. ರಾತ್ರಿ ಎರಡು ಗಂಟೆ ರಾತ್ರಿ ಮಲ್ಕೊಂಡಿದ್ದು. ಬೆಳಿಗ್ಗೆ ಎದ್ರೆ ನೀವೆಲ್ಲ ನೋಡಿರ್ಬೇಕು, ಸಾವಿರಾರು ಜನ ಮನೆ. ಯಾರು ಸಾಮಾನ್ಯ ಜನ, ಬಡವರು, ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳೆಲ್ಲ ಬೆಂಗಳೂರಿಂದ ಬರ್ತಾರಲ್ಲ ರಿಯಲ್ ಎಸ್ಟೇಟ್ಗಳವರು, ಅವ್ರಿಗೆ ಲಾಯಕ ಆಗಿರೋರೆಲ್ಲ ಜನ, ಸಾಮಾನ್ಯ ಜನ, ಬಡವರು ಈ ತೀರ್ಮಾನಕ್ಕೆ ನೋವು ತಿಂತಾ ಇದ್ದಾರೆ. ಇನ್ನೂ ನನಗೆ ಸಿಂಪತಿ ಬಂದಿದೆ.
ಮೂರನೇ ಅಭ್ಯರ್ಥಿ ಕೂಡ
ಸಂಭ್ರಮ ಆಚರಣೆ ಮಾಡೋದಕ್ಕೆ ಏನಾಗಿದೆ ರೀ? ರೀಕೌಂಟಿಂಗ್ ಮಾಡಿ ಎಂತಾಗಿದೆ ಅಪ್ಪ, ರೀಕೌಂಟಿಂಗ್ ಮಾಡ್ಲಿ ಅಪ್ಪ. ನಾನು ಸೋತದೆ ಸಂಭ್ರಮ ಮಾಡ್ಕೊಂಡ್ರೆ ಎಲ್ಲರಿಗೂ ನಮಸ್ಕಾರ ಬಿಟ್ಟು ಮನೆಗೆ ಹೋಗ್ತೀನಿ ನಾನು, ಹೌದಪ್ಪ ಅಂತೇಳಿ. ಇನ್ನು ಏನು ಆಗ್ಲಿ ಇವಾಗ ಸಂಭ್ರಮ ಹುಚ್ಚರಾಗ್ಬಿಡ್ರಿ.
ಹಲೋ,
ಅವೆಲ್ಲ ಅವ್ರ ಜೊತೆಲಿರೋಂಥವ್ರು ಆ ಥರ ಮಾಡ್ಕೊಂತಾರೆ ಅಷ್ಟೇ.
ಹಾಂ ಹೇಳಿ.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳದೆಲ್ಲ ರಿಂಗ್ ಹಾಕಿದ್ದಾರೆ ಅಂತ ಅವರು ಒಂದು ಆರೋಪ ಮಾಡಿದ್ದಾರೆ ಸರ್, ಈ ಸ್ವತಂತ್ರ ಅಭ್ಯರ್ಥಿ.
ಹಾಂ ಹೇಳಿ ಹೇಳಿ.
ಸಾಧ್ಯನಾ? ಸಾಧ್ಯನಾ? ನಮ್ಮ ಸೀರಿಯಲ್ ನಂಬರ್ ಒನ್
ಯಾವ್ದು ಹೇಳಿ? ಒಂದು ಐದು ನಿಮಿಷ ಬಿಟ್ಟು ಫೋನ್ ಮಾಡಿ, ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಎಲ್ಲಿರ್ತಾವೆ? ಲಾಸ್ಟ್ ಕೌಂಟಿಂಗ್ ಮಾಡಿದಾಗ ಸೀರಿಯಲ್ ನಂಬರ್ ಒನ್ ಇಷ್ಟು ಓಟ್ ಬಂದಿದೆ. ಅಲ್ಲೇ ಎಲ್ಲಿ ನಮ್ಮ ಬೂತಲ್ಲಿ ಅಲ್ಲ, ಇದು ಕೌಂಟಿಂಗ್ ಹಾಲಲ್ಲಿ ಪ್ರತಿ ರೌಂಡ್ಸ್ಗೆ ಸೀರಿಯಲ್ ನಂಬರ್ ಒನ್ ಎಷ್ಟು ಓಟ್ ಬಂದಿದೆ, ಎರಡು ಮೂರು ನಾಲ್ಕು ಯಾರ್ಯಾರು ಎಷ್ಟೆಷ್ಟು ಓಟ್ ಬಂದಿದೆ ಅಂತಾರೆ. ಎಲ್ಲಾದ್ರೂ ಹೊಡೆದಾಕಿ ಇದನ್ನೇ ಅದಕ್ಕೆ ಸೇರ್ಸಿದಾರ?
ಏಜೆಂಟ್ಗಳು ಸಹಿ ತಗೊಂಡಿಲ್ಲ ಅಂತ ಹೇಳಿ.
ಏಜೆಂಟ್ಗಳು ಜವಾಬ್ದಾರಿ ಯಾರ್ದಪ್ಪ? ನಾನು ಕ್ಯಾಂಡಿಡೇಟ್, ನನಗೆ ನಂಬಿಕೆ ಇರುವಂಥವ್ರನ್ನ ಹದಿನಾಲ್ಕರಿಂದ ಹದಿನೈದು ಜನ ಕೌಂಟಿಂಗ್ ಕಳಿಸ್ಕೊಡ್ಬೇಕು. ನಾನು ಕಡಿಮೆ ಆಗಲಿ ಜಾಸ್ತಿ ಆಗಲಿ ಲಾಸ್ಟ್ವರೆಗೂ ಕೌಂಟ್ ಮಾಡ್ಕೊಬೇಕು ಆ ಏಜೆಂಟು. ಏಜೆಂಟು ಕಂಪಲ್ಸರಿ ಇರಬೇಕು ಅಂತಿದೆಯಾ? ಓಡೋದ್ರೆ ಅಲ್ಲಿ ಎಲೆಕ್ಷನ್ನು ಕೌಂಟಿಂಗ್ ಪ್ರೊಸೆಸ್ ನಿಂತೋಗ್ತದಾ? ಇಲ್ಲದೇ ಇದ್ರೆ ನಿಂತೋಗ್ತದಾ? ಯಾರೋ ಇದ್ದೇ ಇರ್ತಾರೆ ಕೌಂಟಿಂಗ್ ಅಲ್ಲಿ, ಇರೋರು ಸೈನ್ ತಗಂತಾರೆ. ಇಲ್ಲದೇ ಇದ್ರೆ ಪಾಪ ಎಲೆಕ್ಷನ್ ಆಫೀಸರ್ಗಳು, ಎಲೆಕ್ಷನ್ ಇವರು ಕೌಂಟಿಂಗ್ ನಿಲ್ಸಕ್ ಬರ್ತದಾ? ನಿಲ್ಸಕ್ಕೆ ಬರಲ್ಲ ಅದು. ತಮ್ಗೆಲ್ಲ ಗೊತ್ತಿರುತ್ತಾನೆ ಅದು. ಏಜೆಂಟ್ಸು ಎಷ್ಟು ಜನ ಇದ್ರೆ ಅಷ್ಟು ಜನ ಟೇಬಲ್ ಅಲ್ಲಿ ಇರ್ತಾರ? ಇರಲ್ಲ, ಕೆಲವರು ಇರಲ್ಲ, ಕೆಲವರು ಇರ್ತಾರೆ, ಇರೋರು ಸೈನ್ ಮಾಡಿರ್ತಾರೆ. ಅವರೆಲ್ಲ ಭ್ರಮೆ ಅದು, ಹೇಳ್ಕಣಕ್ಕೆ ಅಷ್ಟೇ ಅದು.
ಓಕೆ.